ಕನ್ನಡ ಸಾಹಿತ್ಯ ಪರಿಷತ್ ಹೋಬಳಿ ಘಟಕ ಹರಿಹರಪುರ ವತಿಯಿಂದ ಶ್ರೀ ವಿಘ್ನೇಶ್ವರ ಸ್ನೇಹ ಬಳಗ ರುದ್ರಾಕ್ಷಿ ಬೈಲು ಬಂಡಿಗಡಿ ಇವರ ಹದಿನಾರನೇ ವರ್ಷದ ಗಣೇಶೋತ್ಸವ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಕನ್ನಡ ರಸಪ್ರಶ್ನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಕನ್ನಡ ಸಾಹಿತ್ಯ ಪರಿಷತ್ ಹೋಬಳಿ ಘಟಕ ಹರಿಹರಪುರದ ಅಧ್ಯಕ್ಷರಾದ ವೈದ್ಯ ಬಿ ಆರ್ ಅಂಬರೀಶ್ ಬಂಡಿಗಡಿಯವರು ಮಾತನಾಡಿ, ಪ್ರಥಮ ಬಾರಿಗೆ ಗಣೇಶೋತ್ಸವ ಕಾರ್ಯಕ್ರಮದಲ್ಲಿ ರಸಪ್ರಶ್ನೆ ಕಾರ್ಯಕ್ರಮವನ್ನು ಕನ್ನಡ ಸಾಹಿತ್ಯ ಪರಿಷತ್ ಹೋಬಳಿ ಘಟಕದ ವತಿಯಿಂದ ಆಯೋಜಿಸಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಸ್ಪರ್ಧಾರ್ಥಿಗಳು ಭಾಗವಹಿಸಿದ್ದು ತುಂಬಾ ಸಂತೋಷವಾಗಿದೆ. ರಸಪ್ರಶ್ನೆಯಂತಹ ಕಾರ್ಯಕ್ರಮಗಳಿಂದ ನಮ್ಮ ಜ್ಞಾನ ವೃದ್ಧಿಗೆ ಸಹಕಾರಿಯಾಗುತ್ತದೆ ಎಂದರು. ಶ್ರೀ ವಿಘ್ನೇಶ್ವರ ಸ್ನೇಹ ಬಳಗದ ಗೌರವಾಧ್ಯಕ್ಷರಾದ ಶ್ರೀ ಬಿ ಎಚ್ ದಿವಾಕರ್ ಬಂಡಿಗೆಡಿ, ಕನ್ನಡ ಸಾಹಿತ್ಯ ಪರಿಷತ್ ಹೋಬಳಿ ಘಟಕದ ಹೋಬಳಿ ಘಟಕದ ಗೌರವ ಕಾರ್ಯದರ್ಶಿಗಳಾದ ಶ್ರೀ ಶಶಿಶೇಖರ್ ಹೊರಕುಡಿಗೆ, ಕನ್ನಡ ಸಾಹಿತ್ಯ ಪರಿಷತ್ ಹೋಬಳಿ ಘಟಕದ ಪ್ರಧಾನ ಸಂಚಾಲಕರಾದ ಶ್ರೀ ಶುಕೂರ್ ಅಹಮದ್, ಶ್ರೀ ವಿಘ್ನೇಶ್ವರ ಸ್ನೇಹ ಬಳಗದ ವಿಶ್ವನಾಥ, ರವೀಶ್, ಸುಮಂತ್, ಶರತ್, ಅಶ್ವಿನಿ, ಸ್ವಸ್ತಿಕ್ ಹಾಗೂ ಸ್ನೇಹ ಬಳಗದ ಸರ್ವ ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು. ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಅರ್ಥಪೂರ್ಣವಾಗಿ ನೆರವೇರಿಸಲು ಸಹಕಾರಿಯಾದರು.
ಗಣಪತಿಯನ್ನ ಇಡ್ತಾ ಇದ್ದಾರಲ್ವಾ? ಅವ್ರು ಯಾವ ವರ್ಷದಿಂದ ಇಲ್ಲಿ ಗಣಪತಿಯನ್ನ ಇಡ್ತಾ ಇದ್ದಾರೆ?
ಯಾರು ಬಾಯಿ ಹೇಳಬೇಡಿ.
ಎರಡ್ ಸಾವಿರದ ಒಂಬತ್ತು. ತಪ್ಪು ಉತ್ತರ. ಈಗ ಯಾ- ಯಾವ ವರ್ಷ, ಇಸ್ವಿ? ಎರಡ್ ಸಾವಿರದ ಐದ, ಎರಡ್ ಸಾವಿರದ ಎರಡ, ಎರಡ್ ಸಾವಿರನ, ಯಾವ ಇಸ್ವಿಯಲ್ಲಿ ಅಂತೇಳಿ ಭದ್ರಾ ತಂಡದವರಿಗೆ.
ಇಸ್ವಿ ಹೇಳಿ ಸರ್.
ಎರಡ್ ಸಾವಿರದ ಏಳು ಸರಿಯಾದ ಉತ್ತರ ಕೊಟ್ಟಿದ್ದಾರೆ.